ಅಯ್ಯೋ ನಾನು ಯಾಕಾದ್ರೂ ಅರೇಂಜ್ ಮ್ಯಾರೇಜ್ ಆದ್ನೋ, ಲವ್ ಮ್ಯಾರೇಜ್ ಆಗಿದ್ರೆ ಚೆನ್ನಾಗಿರ್ತಿದ್ದೆ, ಅಯ್ಯೋ ನಾನು ಯಾಕೆ ಲವ್ ಮ್ಯಾರೇಜ್ ಆದೆ, ಅಪ್ಪ ಅಮ್ಮ ತೋರ್ಸಿದ ಹುಡುಗನ್ನ ಹುಡುಗನ ಮದುವೆ ಆಗಿದ್ದಿದ್ರೆ ನಾನು ಚೆನ್ನಾಗಿರ್ತಿದ್ದೆ. ಈ ರೀತಿಯಾಗಿ ಸಾಕಷ್ಟು ಜನಕ್ಕೆ ಗೊಂದಲ ಇರುತ್ತೆ. ಆದ್ರೆ ಯಾವ ಮ್ಯಾರೇಜ್ ಆದ್ರೂ ಏನ್ ಪ್ರಯೋಜನ ಇಲ್ಲ, ಒಬ್ರನ್ನ ಒಬ್ರು ಅರ್ಥ ಮಾಡ್ಕೊಳ್ದಲೇ ಹೋದ್ರೆ ಮ್ಯಾರೇಜ್ ಆಗದೆ ವೇಸ್ಟು. ಅಂಥದ್ದೇ ಒಂದು ಘಟನೆ ಕೊಡಿಗೆಹಳ್ಳಿಯಲ್ಲಿ ನಡೆದಿದೆ, ಬೆಂಗಳೂರಿನ ಕೊಡಿಗೆಹಳ್ಳಿಯಲ್ಲಿ. ಸುರೇಶ್ ಅನ್ನೋರು ತುಮಕೂರಿನವರು, ಕುಸುಮ ಅಂತ ಅನ್ನೋರು ಬೆಂಗಳೂರಿನ ಮತ್ತಿಕೆರೆಯವರು. ಇಬ್ರು ಒಂದಷ್ಟು ಒಂದಷ್ಟು ವರ್ಷಗಳ ಕಾಲ ಪ್ರೀತಿಸಿ ಮದುವೆ ಕೂಡ ಆಗ್ತಾರೆ. ಅವರಿಬ್ರಿಗೂ ಒಂದು ಇಬ್ರು ಮುದ್ದಾಗಿರೋ ಮಕ್ಳು ಕೂಡ ಜನಿಸ್ತಾರೆ. ಮಗನ ಹೆಸರು ಶ್ರೇಯಾನ್ ಅಂತ, ಮಗಳ ಹೆಸರು ಚಾರ್ಲಿ ಅಂತ ಹೇಳ್ಬಿಟ್ಟು. ಮಗನಿಗೆ ಆರು ವರ್ಷ, ಮಗಳಿಗೆ ಒಂದೂವರೆ ವರ್ಷ. ನಾಲ್ಕು ಜನ ನೋಡೋದಕ್ಕೆ ಈ ಫೋಟೋ ನೋಡ್ತಿದ್ದೀರಲ್ಲ, ಎಷ್ಟು ಮುದ್ದಾಗಿದೆ ಈ ಒಂದು ನಾಲ್ಕು ಜನನ ಜೋಡಿ. ಆದ್ರೆ ಆ ಎಲ್ಲರೂ ತಮ್ಮ ಪ್ರಾಣವನ್ನ ಕಳ್ಕೊಳ್ತಾರೆ. ಕಾರಣ ಅಷ್ಟೇ, ಒಂದು ಚಿಕ್ಕ ಈಗೋ. ಈಗೋ ಏನನ್ ಬೇಕಾದ್ರೂ ಮಾಡ್ಸುತ್ತೆ ಅಂತ ಹೇಳ್ತಾರೆ, ಬಟ್ ಈ ಮಟ್ಟಿಗೆ ಅಂತ ಗೊತ್ತಿರ್ಲಿಲ್ಲ. ತನ್ ಗಂಡ ಅಂದ್ರೆ ಸುರೇಶ್ ಅವ್ರ ತಾಯಿಗೆ ಸಿಕ್ಕಾಪಟ್ಟೆ ಹುಷಾರಿರೋದಿಲ್ಲ. ಸೊ ತಾಯಿ ತೀರ್ಕೊಳ್ತಾರೆ, ವಿಧಿವಶರಾಗ್ತಾರೆ. ತಾಯಿನ ನೋಡ್ಕೊಂಡ್ ಬರೋಣ ಅಂತ ಊರಿಗೆ ಹೋದಾಗ, ಅಂದ್ರೆ ಆ ವಿಧಿವಶ ಆದ್ಮೇಲೆ ಅದೊಂದು ಕಾರ್ಯಗಳೆಲ್ಲ ಇರುತ್ತಲ್ಲ, ಅದನ್ನ ಮಾಡಕ್ಕೆ ಅಂತ ಊರಿಗೆ ಹೋದಾಗ ತನ್ನ ಹೆಂಡತಿ ಯಾರು ಕುಸುಮ, ಆ ಇಬ್ರು ಮಕ್ಳನ್ನ ಶ್ರೇಯಾನ್ ಹಾಗೆ ಚಾರ್ಲಿ ಇಬ್ರನ್ನ ಉಸಿರುಗಟ್ಟಿಸಿ ಸಾಯಿಸಿ ತಾನು ಕೂಡ ಪ್ರಾಣವನ್ನ ಕಳ್ಕೊಳ್ತಾಳೆ. ತನ್ನ ತಾಯಿಯ ಕಾರ್ಯವನ್ನೆಲ್ಲ ಮುಗಿಸಿ ಮತ್ತೆ ವಾಪಸ್ ಬಂದು ಮನೆನ ನೋಡುವಾಗ ಹೆಂಗಾಗಿರ್ಬೇಡ ಆ ವ್ಯಕ್ತಿಗೆ, ನನ್ ಬದುಕಿರೋದೇ ವೇಸ್ಟ್, ಈ ಕಡೆ ತಾಯಿನೂ ಇಲ್ಲ, ಈ ಕಡೆ ಹೆಂಡತಿನೂ ಇಲ್ಲ, ಈ ಕಡೆ ಮಕ್ಳು ಇಲ್ಲ, ಯಾರೂ ಇಲ್ಲ. ಆದ್ರೆ ಅವಳು ಬರ್ದಿಟ್ಟಿರ್ತಾಳೆ ಒಂದ್ ಡೆತ್ ನೋಟನ್ನ, ನನ್ನ ಸಾವಿಗೆ ಯಾರೂ ಕಾರಣರಲ್ಲ, ನನ್ನ ಸಾವಿಗೆ ನಾನೇ ಕಾರಣ, ನಿಮ್ಮ ಈಗೋ ಗೆಲ್ತು ಅಲ್ವಾ ಅಂತ ಹೇಳ್ಬಿಟ್ಟು ಒಂದು ಲಾಸ್ಟಿಗೆ ಒಂದು ಲೈನನ್ನ ಬರ್ದಿರ್ತಾಳೆ ತನ್ನ ಗಂಡನಿಗೋಸ್ಕರ. ಆ ಅವ್ನಿಗೆ ನೋಡಿ ಹೆಂಗಾಗಿರ್ಬೇಡ. ನಾನ್ ಹೇಳೋದು ಎಲ್ರಿಗೂ ಇಷ್ಟೇ, ನಾನು ಈಗ ಮದ್ವೆ ಆಗಿದ್ದೀನಿ, ನಾನು ಈಗ ಮದ್ವೆ ಆಗಿ ಒಂದ್ ಸೆವೆನ್ ಮಂತ್ಸ್ ಆಯ್ತು. ಮದುವೆ ಆಗಿ ಒಂದ್ ಹತ್ತು ವರ್ಷ ಸಂಸಾರ ಮಾಡಿದ್ಮೇಲೆ ಎಲ್ಲ ಗೊತ್ತಾಗುತ್ತೆ, ಆ ಥರ ಎಲ್ಲ ಏನೂ ಇಲ್ಲ. ಮದುವೆ ಆಗ್ತಿದ್ದಂಗೆ ಜೀವನ, ಜವಾಬ್ದಾರಿಗಳು ಹಂಡ್ರೆಡ್ ಪರ್ಸೆಂಟ್ ಎಲ್ಲನೂ ಬರುತ್ತೆ. ನಾನು ನಮ್ಮನೇಲಿ ಅಮ್ಮ ಮನೇಲಿ ಇದ್ದಾಗ ಹೆಂಗೆಲ್ಲ ಇದ್ದೆ, ಬಟ್ ಗಂಡನ ಮನೆಗೆ ಬಂದಾಗ ಅಂತ ಜವಾಬ್ದಾರಿಗಳೇನು ನಾನು ತಗೊಂಡಿಲ್ಲ. ಬಟ್ ನಾನು, ನಂದು, ನನ್ ಗಂಡ, ನಮ್ ನನ್ ಫ್ಯಾಮಿಲಿ, ನಾವ್ ಚೆನ್ನಾಗಿರ್ಬೇಕು, ನಾವ್ ಚೆನ್ನಾಗ್ ಬದುಕ್ಬೇಕು, ಇದೇ ಒಂದ್ ಜವಾಬ್ದಾರಿ. ಏನೋ ಮನೇಲಿ ಕೆಲಸ ಮಾಡ್ಬಿಟ್ಟೆ, ನಾನ್ ದುಡಿದ್ಬಿಟ್ಟೆ, ಹ್ಮ್ ನಾನು ಇವ್ರನ್ನೆಲ್ಲರನ್ನೂ ಖುಷಿಯಾಗಿದ್ದೀನಿ, ಇವ್ರ ಜೊತೆ ನಾನ್ ಖುಷಿಯಾಗಿದ್ದೀನಿ, ನನ್ ಜೊತೆ ಇವ್ರು ಖುಷಿಯಾಗಿದ್ದಾರೆ, ನಾವು ಜಾಲಿ ಆಗಿದ್ದೀವಿ, ಇದೇ ದೊಡ್ಡ ಜವಾಬ್ದಾರಿ ಅಂತಂದ್ರೆ. ಈಗಿನ ಜನ್ರೇಷನ್ ಅಲ್ಲಿ ಅದ್ ಏನಂತ ಗೊತ್ತಿಲ್ಲ, ಸೀರಿಯಸ್ ಆಗಿ ಹಿಂದಿನ ಕಾಲದಲ್ಲೆಲ್ಲ ಮದ್ವೆ ಮದ್ವೆ ಅಂದ್ರೆ ಮದ್ವೆ ಆಗೋದು ತುಂಬಾ ಈಸಿಯಾಗಿ ಆಗ್ತಿತ್ತು, ಡಿವೋರ್ಸ್ ಅನ್ನೋದು ತುಂಬಾ ಕಷ್ಟ ಆಗ್ತಿತ್ತು. ಆದ್ರೆ ಈಗ ಹೆಂಗ್ ಆಗ್ಬಿಟ್ಟಿದೆ ಅಂದ್ರೆ ಮದ್ವೆ ಅನ್ನೋದು ಕ್ಷಣ ಕ್ಷಣದಲ್ಲೇ ಆಗೋಗುತ್ತೆ, ಆದ್ರೆ ಡಿವೋರ್ಸ್ ಅನ್ನೋದು ಬೇಕಾದಷ್ಟು ಆಗ್ಬಿಟ್ಟಿದೆ. ಅಂದ್ರೆ ಡಿವೋರ್ಸ್ ಸಾಲ್ ಸಾಲಕ್ಕೆ ಎಲ್ಲಾ ಕಡೆನೂ ಡಿವೋರ್ಸ್ಗಳು ಸಿಕ್ಕುತ್ತೆ. ಹಿಂದಿನ ಕಾಲದಲ್ಲೆಲ್ಲ ಡಿವೋರ್ಸ್ ಅನ್ನೋದು ತುಂಬಾ ಕಡಿಮೆ. ಎಷ್ಟೇ ಗಂಡ ಹೆಂಡತಿ ಜಗಳ ಆದ್ರೂ ನೀವ್ ಕೇಳಿದೀರಾ ಬೇಕಾದ್ರೆ ನಿಮ್ಮ ಅಜ್ಜಿ ಅಜ್ಜಂದೆಲ್ಲ ಸ್ಟೋರಿ ಕೇಳಿ ಬೇಕಂದ್ರೆ, ನಿಮ್ಮ ಅಜ್ಜಂದಿರಿ ಅಜ್ಜಿದಿರ್ನ ನಿಜವಾಗ್ಲೂ ಹೊಡೆದಿರ್ತಾರೆ ಇಟ್ಕೊಂಡು. ಆ ಥರ ಎಲ್ಲ ಆಗಿದ್ರು ಕೂಡ ಕೆಲವು ಎಲ್ಲರ ಮನೇಲೂ ಅಲ್ಲ, ಕೆಲವ್ರ ಮನೇಲಿ ಆದ್ರೂ ಕೂಡ ಅವ್ರವ್ರ ಜೊತೆ ಸಂಸಾರ ಮಾಡ್ತಾರೆ. ಈಗಿನ ಜನ್ರೇಷನ್ ಅವ್ರಿಗೆ ಏನಾಗಿದೆ ಅಂತಾನೆ ಗೊತ್ತಿಲ್ಲ. ಆದ್ರೆ ಆ ಎರಡು ಮಕ್ಳು ಪಾಪ ಆ ಹೆಂಗೆಂಗೆಲ್ಲ ಬೇಡ್ಕೊಂಡಿರ್ತಾರೆ. ಅವ್ರಿಗೆ ಉಸಿರು ಕಟ್ಸುವಾಗ ಅವ್ರಿಗೆ ಎಷ್ಟೆಲ್ಲ ನೋವಾಗಿರುತ್ತೆ. ಎಕ್ಸಾಂಪಲ್, ನಾವೇ ಚಿಕ್ಕವಳಾಗಿರುವಾಗ ಆಟ ಆಡುವಾಗ ನಾವು ಸುಮ್ ಸುಮ್ನೆ ತಮಾಷೆಗೆ ಆಟ ಆಡುವಾಗ ಪಿಲ್ಲೋ ತಗೊಬಂದು ಮುಖದ ಮೇಲೆ ಇಟ್ಬಿಟ್ಟು ಉಸಿರು ಕಟ್ಸೋ ಥರ, ಅಂದ್ರೆ ಅದು ಗೊತ್ತಿರ್ತಿರ್ಲಿಲ್ಲ ಉಸಿರು ಗಟ್ಟುತ್ತೆ ಅಂತ ಹೇಳ್ಬಿಟ್ಟು. ಆ ಥರ ಮಾಡುವಾಗಲೇ ನಮಗೆ ಹೆಂಗೆಲ್ಲ ಆಗ್ತಿತ್ತು. ಬಟ್ ಅಷ್ಟು ಚಿಕ್ಕ ಮಕ್ಳನ್ನ ಸಾಯಿಸೋದಕ್ಕೆ ಹೇಗಾದ್ರೂ ಮನ್ಸು ಬಂತು ಅಂತ ನಂಗೆ ನಿಜವಾಗ್ಲೂ ಒಂಥರ ನನಗೆ ಆ ನ್ಯೂಸ್ನ ನೋಡಿ ಕಣ್ಣಲ್ಲೆಲ್ಲ ನೀರು ಬಂದ್ಬಿಡ್ತು. ಏನ್ ಹೇಳ್ಬೇಕು ಇವರಿಗೆಲ್ಲ, ನಂಗೆ ಸೀರಿಯಸ್ ಆಗಿ ಗೊತ್ತಿಲ್ಲ. ಒಂದು, ಮದ್ವೆ ಆಗ್ಬಾರ್ದು ಈ ತರ ಮನಸ್ಥಿತಿ ಇರೋರು. ಏನೇ ಅಂದ್ರೆ ಚಿಕ್ಕ ಪುಟ್ಟ ಈಗೋದಿಂದ ಶುರುವಾಗಿ ಅದು ಪ್ರಾಣ ಕಳ್ಕೊಳ್ಳೋ ಲೆವೆಲಿಗೆ ಹೋಗಿದೆ. ಒಂದು, ಮದ್ವೆ ಆಗಕ್ಕೆ ಹೋಗ್ಬಾರ್ದು. ಮದ್ವೆ ಆದ್ರೆ ಕಷ್ಟನೋ ಸುಖನೋ ಬಾಳ್ಬೇಕು. ಬಾಳಕ್ಕೂ ಆಗ್ಲಿಲ್ಲ ಅಂತಂದ್ರೆ ಆರಾಮಾಗಿ ಡಿವೋರ್ಸ್ ತಗೊಂಡ್ಬಿಡ್ಬೇಕು, ಸಪ್ ಸಪ್ರೇಟ್ ಆಗಿ ಬದುಕ್ಬಿಡ್ಬೇಕು. ಡಿವೋರ್ಸ್ ತಗೊಳ್ಳೋದೇ ತಪ್ಪು. ಅದಕ್ಕಿಂತ ದೊಡ್ಡ ತಪ್ಪು ಅಂದ್ರೆ ಪ್ರಾಣನ ಕಳ್ಕೊಳ್ಳೋದು. ನನ್ ಪ್ರಕಾರ ಅವರಿಬ್ರು ಬೇರೆ ಆಗಿದ್ರು ಅಟ್ಲೀಸ್ಟ್ ಈಗೋ, ನನ್ ಪ್ರಕಾರ ಅವ್ರಿಬ್ರು ಕುತ್ಕೊಂಡು ಒಂದ್ ಹತ್ತು ನಿಮಿಷ ಕುತ್ಕೊಂಡು ಮಾತಾಡ್ಬಿಟ್ಟಿದ್ರೆ ಈ ಪರಿಸ್ಥಿತಿ ಅವ್ರಿಬ್ರಿಗೂ ಬರ್ತಿರ್ಲಿಲ್ಲ. ನಾನ್ ಹೇಳೋದ್ ಎಲ್ರಿಗೂ ಒಂದೇ, ಈ ಗಂಡ್ ಮಕ್ಳು ಏನ್ ಮಾಡ್ಬಿಡ್ತಾರೆ ಅಂದ್ರೆ ಜಗಳ ಆರ್ಗ್ಯುಮೆಂಟ್ ಆಗ್ತಿದ್ದಂಗೆ ಲೇಡೀಸ್ನ ಸುಮ್ನೆ ಬಿಟ್ಬಿಡ್ತಾರೆ. ಆ ಲೇಡೀಸಿಗೆ ಏನಂತಂದ್ರೆ ಪ್ರಪಂಚದಲ್ಲಿ ಇಲ್ದಿರೋದೆಲ್ಲ ಪ್ರಾಬ್ಲಮ್ಗಳು ತನ್ನ ತಲೆ ಮೇಲೆ ಬಂದ್ ಬಂದಂಗ ಆಗಿದೆ. ಅದು ಕಾಮನ್ ಎಲ್ಲ ಹೆಣ್ಮಕ್ಳಿಗೂ ಆಗೋದು. ಗಂಡ್ ಮಕ್ಳು ಏನ್ ಮಾಡ್ಬಿಡ್ತಾರೆ ಅಂತಂದ್ರೆ ಅವ್ರು ಡ್ಯೂಟಿ, ದುಡಿಮೆ ಆ ರೀತಿಯಾಗಿ ಹೋಗ್ಬಿಡ್ತಾರೆ, ಫ್ರೆಂಡ್ಸು ಸರ್ಕಲ್ಲು ಅಂತ ಹೇಳ್ಬಿಟ್ಟು. ಅವ್ರಿಗೆ ಅಷ್ಟು ಫೀಲ್ ಆಗ್ತಿರಲ್ಲ. ಈ ಮನೇಲಿರುವಂತಹ ಹೆಂಗಸ್ರಿಗೆ ಹೆಂಗಾಗ್ತಿರುತ್ತೆ ಅಂದ್ರೆ ಇನ್ನರ್ ಫೀಲ್ ಸಖತ್ ಹಿಂಸೆ ಕೊಡ್ತಿರುತ್ತೆ. ಛೇ, ನಾನು ಏನಾದ್ರು ರಾಂಗ್ ಪರ್ಸನ್ ಮದ್ವೆ ಆಗ್ಬಿಟ್ಟು, ಇವ್ನನ್ನ ಯಾಕೆ ನಾನು ಮದ್ವೆ ಆಗ್ಬೇಕಾಗಿತ್ತು, ಇದ್ರ ಬದಲು ನಾನು ಸಾಯೋದ್ ಮೇಲೂ ಈ ರೀತಿಯಾಗಿ ಯಾವಾಗ್ಲೂ ಆಗುತ್ತೆ ಅಂತ ಹೇಳ್ತಿರ್ತಾರೆ. ಅದೇ ನೀವು ಜಸ್ಟ್ ಆ ಈಗೋ ಬಂದಾಗ ಏನಾದ್ರೂ ಒಂದ್ ಚಿಕ್ಕ ಪುಟ್ಟದ್ದು ನೀವು ಡೈಮಂಡ್ ಗೋಲ್ಡ್ ಕೊಡಿಸ್ಬೇಕು ಅಂತೇನಿಲ್ಲ, ಇದೆಲ್ಲ ಗಂಡಂದಿರು ಸ್ವಲ್ಪ ಅನ್ವಯಿಸ್ಕೊಳ್ಳಿ. ಒಂದ್ ಚಿಕ್ಕ ಗುಲಾಬಿ ಹೂವು ಅಥವಾ ಒಂದ್ ನಾಲ್ಕು ಒಳ್ಳೆ ಪ್ರೀತಿಯಿಂದ ಮಾತು, ಅಥವಾ ನೀವು ತಿನ್ನೋ ತಿಂಡಿ ಬೆಳಗ್ಗೆ ಅವಳು ಮಾಡಿರೋ ತಿಂಡಿಯಲ್ಲೇ ಒಂದ್ ತುತ್ತು ಅವಳಿಗೆ ತಿನ್ಸಿ ಸಾರಿ ಕೇಳೋದು, ಇಷ್ಟ್ ಮಾಡಿದ್ರೆ ಸಾಕು, ಇನ್ನೇನು ಅವಳು ಎಕ್ಸ್ಪೆಕ್ಟ್ ಮಾಡಲ್ಲ ಕೆಲವರು ಅಂತ. ಆ ಥರ ಎಕ್ಸ್ಪೆಕ್ಟ್ ಮಾಡೋರಿಗೆ ನೀವು ಈ ರೀತಿ ಮಾಡಿದ್ರೆ ಸಾಕು, ಅವಳಿಗೇನೋ ಡೈಮಂಡ್ ಕೊಡಿಸ್ಬೇಕು ಅಥವಾ ಸಿಲ್ವರ್ ಜರಿ ಗೋಲ್ಡ್ ಜರಿ ಇರುವಂತಹ ಸೀರೆ ಕೊಡಿಸ್ಬೇಕು ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಲ್ಲ. ಎಕ್ಸ್ಪೆಕ್ಟ್ ಮಾಡೋರ್ನ ಬಿಟ್ಬಿಡಿ ಸಪ್ರೇಟಾಗಿ. ಒಂದಷ್ಟು ಜನ ಈ ರೀತಿಯಾಗಿ ಎಕ್ಸ್ಪೆಕ್ಟ್ ಮಾಡ್ತಾರೆ, ಇಷ್ಟು ಮಾಡಿದ್ರೆ ನೀವು ಸಾಕು. ಬಟ್ ನನಗಂತೂ ಇವ್ರು ಮೂರು ಜನ ಪ್ರಾಣ ಕಳ್ಕೊಂಡ್ರು, ಅದ್ರ ಜೊತೆಗೆ ತಾಯಿ ಪ್ರಾಣ ಕೂಡ ಹೋಯ್ತು. ಈಗ ಸುರೇಶ್ ಒಬ್ನೇ, ಅವ್ನು ಹೆಂಗೆ ಅವನು ಮುಂದಿನ ಜೀವನನ ಮಾಡ್ಬೇಕು? ಅವನು ತಾಯಿ ಮನೆಗೆ ಹೋದ್ರೆ ಆ ಕಡೆ ತಾಯಿನೂ ಕಾಣಿಸಲ್ಲ, ಈ ಕಡೆ ಬಂದ್ರೆ ತನ್ನ ಹೆಂಡತಿ ಮಕ್ಳು ಕೂಡ ಇಲ್ಲ. ಆ ಎಲ್ಲ ನೆನಪುಗಳಿಂದ ಅವ್ನು ಹೆಂಗ್ ಹೊರಗಡೆ ಬರಕ್ ಸಾಧ್ಯ? ಆ ಮಗು ಎಷ್ಟು ದಿನಗಳ ಕಾಲ ಅಪ್ಪ ಅಪ್ಪ ನಂಗೆ ಅದ್ ತಂದ್ಕೊಡು, ಅಪ್ಪ ಇದ್ ತಂದ್ಕೊಡು ಅಂತ ಹೇಳಿರ್ತಾರೆ. ಎಷ್ಟ್ ದಿನ ಮುತ್ಕೊಟ್ಟಿರ್ಬಹುದು ಆ ಆ ಮಗು ಅವ್ರ ಅಪ್ಪಂಗೆ ಹೋಗಿ. ಅವ್ನು ಅದನ್ನೆಲ್ಲ ಹೆಂಗ್ ಮರೆಯೋದಕ್ ಸಾಧ್ಯ? ಹೆಂಗೆ ಈ ಎಷ್ಟು ಜೀವನ ಕಷ್ಟ ಆಗ್ಬಹುದು. ಸೊ ನೆಲ್ ಎಲ್ರಿಗೂ ಹೇಳೋದಿಷ್ಟೇ, ದುಡ್ಕಿ ನಿರ್ಧಾರಗಳನ್ನ ತಗೋಬೇಡಿ. ಹೆಂಗ್ಸಾಗಿರ್ಬಹುದು ಅಥವಾ ಗಂಡ್ಸಾಗಿರ್ಬಹುದು, ಇಬ್ರಲ್ಲೂ ಒಂದು ತಾಳ್ಮೆ, ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಎಲ್ಲನೂ ಕೂಡ ಚೆನ್ನಾಗಿರುತ್ತೆ. ಹಾಗೆ ಪ್ರೀತಿಸುವಾಗ ತುಂಬಾ ಪ್ರೀತಿ, ಕೇರು ಅದೆಲ್ಲ ಮಾಡ್ಬಿಡ್ತಾರೆ. ಅಥವಾ ಮದ್ವೆ ಮಾಡ್ಕೊಳ್ಳುವಾಗ್ಲೂ ಅಷ್ಟೇ. ಇದು ಇದು ತುಂಬಾ, ನಾನು ಇದನ್ನ ಓಪನ್ ಆಗಿ ಫ್ರ್ಯಾಂಕ್ಲಿ ಹೇಳ್ತಿದ್ದೀನಿ, ಇದು ಗಂಡಸರ ಸ್ವಭಾವ. ಸ್ಟಾರ್ಟಿಂಗಲ್ಲಿ ಓವರಾಗಿ ಪ್ರೀತಿಸ್ಬಿಡ್ತಾರೆ, ಓವರಾಗಿ ಕೇರ್ ಮಾಡ್ತಾರೆ, ಓವರಾಗಿ ಎಲ್ಲದನ್ನು ಮಾಡ್ತಾರೆ. ಮದ್ವೆ ಆದ್ಮೇಲೋ ಅಥವಾ ಅವಳು ನನ್ನವಳು ಅಂತ ಲವ್ವಲ್ಲಿ ಅವಳು ಸಿಕ್ಬಿಟ್ಟು ಆದ್ಮೇಲೆ ಅದನ್ನ ಮಾಡಕ್ ಹೋಗಲ್ಲ, ಅಂದ್ರೆ ಬಿಟ್ಬಿಡ್ತಾರೆ. ಸೊ ಅದೇ ನೀವು ಮಾಡೋ ಮಿಸ್ಟೇಕು. ಸ್ಟಾರ್ಟಿಂಗಲ್ಲಿ ಹೆಂಗಿರ್ತೀರೋ ಹಾಗೆ ಕೊನೆ ತನಕ ಇದ್ಬಿಟ್ರೆ ಅಟ್ಲೀಸ್ಟ್ ನಿಮ್ಮವ್ರು ನಿಮ್ಮ ಜೊತೆ ಕೊನೆ ತನಕ ಇರ್ತಾರೆ. ಸ್ಟಾರ್ಟಿಂಗಲ್ಲಿ ತುಂಬ ಪ್ರೀತಿಸ್ತಾರೆ, ತುಂಬ ಓವರಾಗಿ ಕೇರ್ ಮಾಡ್ತಾರೆ. ಮದುವೆ ಆದ್ಮೇಲೆ ಅವ್ರನ್ನ ತಿಂದ ಅಥವಾ ನೀನು ಆರಾಮಾಗಿ ಮಲಗ್ದ, ನೀನು ಆರಾಮಾಗಿದ್ಯಾ, ನಿನಗೆ ಓಕೆನಾ ಎಲ್ಲ ಅಂತಲೂ ಒಂದು ಪ್ರಶ್ನೆನೂ ಕೂಡ ಕೇಳಲ್ಲ. ಅದೇ ಲವ್ ಮಾಡುವಾಗ ಎಲ್ಲೆಲ್ಲಿ ಹುಡುಕಿ, ಎಲ್ಲಿ ಅವಳಿಗೆ ಏನು ಇಷ್ಟ ಅನ್ನೋದನ್ನು ಎಲ್ಲ ಕಡೆ ಹುಡುಕಿ, ಆನ್ಲೈನಲ್ಲಿ ಹುಡುಕಿ ಆರ್ಡ್ರ್ ಮಾಡಿ ತಂದು ಕೊಡ್ತಾರೆ. ಅದೇ ಮದುವೆ ಆದಮೇಲೆ ಅಥವಾ ಅವಳು ನನ್ನವಳು ಅಂತ ಸಿಕ್ಕಿದ ಮೇಲೆ ಅವಳಿಗೆ ಇಷ್ಟ, ಅಟ್ಲೀಸ್ಟ್ ಇಷ್ಟ ಇರಲಿ, ಇಷ್ಟ ಇದ್ದರೂ ಇಷ್ಟ ಇಲ್ಲ ಅಂದರೂ ಅವ್ರದ್ದೇ ಒಂದು ಜೀವನ ಆಗಿರುತ್ತೆ. ಅಂದರೆ ಮದುವೆ ಮಾಡ್ಕೊಂಡು ಬಂದಮೇಲೆ ಅವಳೇನು ಮನೆ ಕೆಲಸದವಳಾ, ಆ ಥರ ಎಲ್ಲ ಏನೂ ಇಲ್ಲ. ಅವಳು ಕೂಡ ನಿಮ್ಮ ಲೈಫಲ್ಲಿ ಒಬ್ಬಳು, ಅವಳು ಇರೋದಕ್ಕೆ ನೀವೂ ಕೂಡ ಇರೋದು. ಮೀನ್ಸ್ ಇಬ್ಬರಲ್ಲೂ ಈ ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋ ಇರಬೇಕು. ಈ ಕೆಲವು ಹೆಣ್ಮಕ್ಳು ಅಷ್ಟೇ, ಚಿಕ್ಕ ಪುಟ್ಟದಕ್ಕೆ ಖುಷಿ ಪಡಲ್ಲ. ತನ್ನ ಗಂಡನ ಜೇಬಲ್ಲಿ ದುಡ್ಡಿಲ್ಲ ಅಂದರೂ ಡೈಮಂಡೇ ಬೇಕು, ಗೋಲ್ಡೇ ಬೇಕು, ನಂಗೆ ಸಿಲ್ವರ್ ಜೇ ಪಕ್ಕದ ಮನೆಯವಳು ಆ ಸೀರೆ ತೊಗೊಂಡಿದ್ದಾಳೆ, ಪಕ್ಕದ ಮನೆಯವಳು ವಾಷಿಂಗ್ ಮಿಷಿನ್ ತೊಗೊಂಡಿದ್ದಾಳೆ, ಅವಳು ಅದು ತೊಗೊಂಡಿದ್ದಾಳೆ, ಇದು ತೊಗೊಂಡಿದ್ದಾಳೆ ಅಂತ ಗಂಡಂಗೆ ಟಾರ್ಚರ್ ಕೊಡ್ತಾರೆ. ಈ ರೀತಿಯಾದಂತಹ ಮನಸ್ಥಿತಿಗಳನ್ನ ದಯವಿಟ್ಟು ಬಿಟ್ಬಿಡಿ. ಗಂಡ ಹೆಂಡತಿ ಅಂತಂದರೆ ವಸ್ತುಗಳನ್ನ ಇಟ್ಕೊಂಡು ಜೀವನ ಮಾಡೋದಲ್ಲ. ವಸ್ತುಗಳಿಲ್ಲ ಅಂದರೂ ಒಬ್ರನ್ನ ಒಬ್ರು ಅರ್ಥ ಮಾಡ್ಕೊಂಡು ಬಾಳುವಂಥದ್ದು. ನೀವು ಪ್ರತಿದಿನ ಒಂದ್ಸತಿನಾರು I love you ಅಂತ ಮನ್ಸಾರೆ ಹೇಳಿ, ಅದ್ರ ಜೊತೆಗೆ ಒಂದ್ಸತಿನಾದ್ರೂ ದಿನಕ್ಕೆ ಒಂದಾದ್ರೂ ಕಿಸ್ ಮಾಡಿ ಅವಳಿಗೆ. ಹಣೆಗೆ ಹಣೆ ಕಿಸ್ ಮಾಡಿದ್ರೆ ಹೆಣ್ಮಕ್ಳಿಗೆ ತುಂಬ ಖುಷಿ ಆಗುತ್ತೆ. ಸೊ ಒಂದು ಕಿಸ್ ಮಾಡಿ, ಒಂದು ಹಗ್ ಮಾಡಿ, ಒಂದು ಒಂದು ಮಿನಿಟ್ ಅವಳನ್ನ ಹಗ್ ಮಾಡಿ ಇಟ್ಕೊಳ್ಳಿ ಒಂದು ದಿನಕ್ಕೆ ಒಂದ್ಸತಿ. ಏನು ಏನಾಗುತ್ತೆ? ಏ ಬಿಡು, ಡೈಲಿ ಅವಳು ನನ್ನ ಜೊತೆನೇ ಇರ್ತಾಳಲ್ವ, ಡೈಲಿ ನಾನು ಅವಳನ್ನ ನೋಡ್ತೀನಿ ಅಲ್ವಾ, ಮತ್ತೇನು ಇದೆಲ್ಲ ಮಾಡಬೇಕು? ತಪ್ಪು, ಇದೇ ತಪ್ಪು. ಮತ್ತೆ ಏನಕ್ಕೆ ಅವಳು ನಿಮ್ಮ ಜೊತೆಗಿರ್ಬೇಕು? ನಿಮ್ಮ ಹೆಂಡತಿ ಆದವಳು ಏನಕ್ಕೆ ನಿಮ್ಮ ಜೊತೆಗಿರ್ಬೇಕು? ನೀವು ಒಂದಿನ ಇದನ್ನ ಮಾಡಲ್ಲ ಅಂದಮೇಲೆ ನೀವು ನಿಮ್ಮ ಜೊತೆ ಏನು ಏನು ರೀಸನ್? ಈಗ ಫಿನಾನ್ಷಿಯಲಿ ಬಂದು ಹೆಣ್ಮಕ್ಳು ಮತ್ತೆ ಗಂಡ್ಮಕ್ಳು ಆರಾಮಾಗಿ ಇಬ್ರು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ತಾ ಇದ್ದಾರೆ. ಈಗಿನ ಜನ್ರೇಷನಲ್ಲಿ ನೀವು ನೋಡಿದ್ದೀರಾ, ಹೆಣ್ಣು ಗಂಡು ಅಂತ ಯಾವುದೇ ಭೇದ ಭಾವ ಇಲ್ಲ. ಎಲ್ಲರೂ ಕೂಡ ತಮ್ಮ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡು ಅವ್ರವ್ರ ಖರ್ಚಿಗೆ ಏನು ಬೇಕೋ ಅದೆಲ್ಲ ಮಾಡ್ಕೊಳ್ತಿದ್ದಾರೆ. ದುಡ್ಡೆಲ್ಲ ಮ್ಯಾಟ್ರ್ ಆಗಲ್ಲ, ಎಲ್ಲರೂ ಕೂಡ ಅವ್ರವ್ರು ತೋರಿಸೋ ಪ್ರೀತಿ ಮಾತ್ರ ಮ್ಯಾಟ್ರ್ ಆಗುತ್ತೆ. ಗಂಡಾಗಿರ್ಬಹುದು, ಹೆಣ್ಣಾಗಿರ್ಬಹುದು. ನೀವು ಹೆಣ್ಮಕ್ಳು ಅಷ್ಟೇನೆ, ಅಕ್ಕಪಕ್ಕದ ಮನೆಯವ್ರನ್ನ ನೋಡಿ ಅಸೂಯೆ ಪಡ್ಕೊಂಡು ನಂಗೆ ಅದೇ ಬೇಕು ಇದೇ ಬೇಕು ಅಂತ ಕೇಳೋದನ್ನ ಬಿಟ್ಬಿಟ್ಟು, ನನ್ನ ಗಂಡ ಖುಷಿಯಾಗಿದ್ದಾನ, ಅವ್ನ ಜೇಬಲ್ಲಿ ದುಡ್ಡಿದೆಯಾ, ಅವನಿಗೆ ಖರ್ಚಿಗೆ ಕಾಸಿದೆಯಾ, ಇದರನ್ನ ಈ ಥರನೂ ಯೋಚನೆ ಮಾಡೋದನ್ನ ಕಲ್ತ್ಕೊಳ್ಳಿ. ಹಾಗೇನೆ ಪ್ರಾಣ ಕಳ್ಕೊಳ್ಳೋದು, ಪ್ರಾಣ ತೆಗೆಯೋದು ಇದೆಲ್ಲ ದೊಡ್ಡ ತುಂಬ ತಪ್ಪು. ನಿಮಗೆ ಸಿಕ್ಕಿರೋದು ಒಂದೇ ಜನ್ಮ, ಮತ್ತೆ ಮತ್ತೆ ನಿಮಗೆ ಮನುಷ್ಯನ ಜನ್ಮ ಸಿಕ್ಕುತ್ತೋ ಇಲ್ವೋ ಗೊತ್ತಿಲ್ಲ. ಸಿಕ್ಕಿರೋ ಜನ್ಮನ ಖುಷಿಯಾಗಿ ಎಂಜಾಯ್ ಮಾಡಿ. ಎಲ್ಲರಿಗೂ ಕಷ್ಟ ಇದ್ದಿದ್ದೆ, ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಕಷ್ಟ ಇರುತ್ತೆ. ಒಬ್ಬರಿಗೆ ಫಿನಾನ್ಷಿಯಲಿ ಕಷ್ಟ ಇರುತ್ತೆ, ಇನ್ನೊಬ್ರಿಗೆ ದುಡ್ಡು ಸುರಿತಾ ಇರುತ್ತೆ, ಆದ್ರೆ ಅವರಿಗೆ ನೆಮ್ಮದಿ ಅನ್ನೋದೇ ಇರಲ್ಲ. ಈ ರೀತಿಯಾಗಿ ಪ್ರತಿಯೊಬ್ಬರಿಗೂ ಒಂದೊಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಯಾರಿಗೂ ಪ್ರಾಬ್ಲಮ್ ಇಲ್ಲ ಅಂತ ಏನಿಲ್ಲ. ಕೆಲವರು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬಹುದು, ಯೂಟ್ಯೂಬಲ್ಲಿ ಆಗಿರ್ಬಹುದು, ಅಂದ ಚಂದ ಬಟ್ಟೆ ಹಾಕೊಂಡ್ ಬಂದ್ಬಿಟ್ಟು ಮೈ ಮೇಲೆ ಫುಲ್ಲು ಒಡವೆ ಹಾಕೊಂಡ್ ಬಂದ್ಬಿಟ್ರೆ ಅವ್ರು ತುಂಬಾ ಖುಷಿಯಾಗಿದ್ದಾರೆ. ಇಲ್ಲ, ಎಲ್ರಿಗೂ ಒಂದೊಂದು ಸಮಸ್ಯೆ ಇದ್ದೇ ಇರುತ್ತೆ. ಎಲ್ರು ಕೂಡ ಅವ್ರವ್ರ ಜೀವನದಲ್ಲಿ ಸಮಸ್ಯೆಗಳನ್ನ ಎದುರಿಸ್ತಾನೆ ಇರ್ತಾರೆ. ನಾನು ಎಲ್ರಿಗೂ ಹೇಳೋದಿಷ್ಟೇ, ಮದುವೆ ಅನ್ನೋದು ತುಂಬ ದೊಡ್ಡ ಟರ್ನಿಂಗ್ ಪಾಯಿಂಟು. ನಿಮಗೆ ಅದನ್ನ ಪ್ರೀತಿ, ವಿಶ್ವಾಸ, ಕೇರಿಂದ ಲೈಫ್ ಟೈಮ್ ನಿಭಾಯಿಸೋಕ್ಕಾಗುತ್ತಾ ಮದುವೆ ಮಾಡ್ಕೊಳ್ಳಿ. ಇಬ್ರಿಗೂ ನಾನು ಹೇಳೋದು, ಆಗಲ್ವಾ ಅವಳು ನನ್ನವಳು ಅಥವಾ ಅವ್ನು ನನ್ನವನು ಅಂದಮೇಲೆ ನನಗೆ ಹೆಂಗ್ ಬೇಕೋ ನಾನು ಹಾಗೆ ಇರೋದು, ಅವಳು ಬೇಕಾದ್ರೆ ಇರಲಿ ಬೇಡ ಅಂದ್ರೆ ಇರಲಿ ಅನ್ನೋ ಮನಸ್ಥಿತಿಗಳಿದ್ರೆ ದಯವಿಟ್ಟು ನೀವು ಮದುವೆನೇ ಆಗಬೇಡಿ.
ಮದುವೆ ಆಗಕ್ಕೆ ಅದು ಯೋಗ್ಯನೂ ಅಲ್ಲ ಆ ಮೈಂಡ್ ಸೆಟ್ಟು. ಅವಳನ್ನು ನಾನು ಪ್ರೀತಿಸ್ತೀನಿ, ಅವನನ್ನ ನಾನು ಪ್ರೀತಿಸ್ತೀನಿ, ಅವನ ಹತ್ರ ಇವತ್ತು ದುಡ್ಡಿರಬಹುದು, ನಾಳೆ ದಿನ ದುಡ್ಡಿಲ್ದಂಗೆ ಆಗಬಹುದು, ಈ ರೀತಿಯಾಗಿ ಎಲ್ಲನೂ ತಲೆಯಲ್ಲಿ ಇದ್ರೆ ಮಾತ್ರ ದಯವಿಟ್ಟು ಮದುವೆ ಮಾಡ್ಕೊಳ್ಳಿ, ಚೆನ್ನಾಗಿರಿ. ಅಕಸ್ಮಾತ್ ಇಲ್ಲ ನಾವು ಮದುವೆ ಆಗೋ ತನಕ ಚೆನ್ನಾಗಿದ್ವಿ, ಮದುವೆ ಆದ್ಮೇಲೆ ನಮಗೆ ಒಬ್ರಿಗೊಬ್ರಿಗೆ ಆಗ್ತಾನೆ ಇಲ್ಲ, ನಾವ್ ನಾವ್ ಜೊತೆಲಿದ್ರೆ ಸಾಯ್ತೀವಿ ಇಬ್ರು, ಅದಕ್ಕಿಂತ ನಾವಿಬ್ರು ಬೇರೆ ಬೇರೆ ಆಗೋದೇ ಬೆಟರ್ ಅಂದ್ರೆ ಅಫ್ಕೋರ್ಸ್ ನೀವಿಬ್ರು ಬೇರೆ ಆಗಿ. ಆದ್ರೆ ಸಾವು ಅನ್ನೋದೇ ಕೊನೆ ಅಲ್ಲ, ಡಿವೋರ್ಸ್ ಅನ್ನೋದೇ ಕೊನೆ ಅಲ್ಲ. ಇದನ್ನ ಅರ್ಥ ಮಾಡ್ಕೊಂಡ್ರೆ ಜೀವನ ತುಂಬಾನೇ ಚೆನ್ನಾಗಿರುತ್ತೆ. ನಾನು ಆಗ್ಲೇ ಹೇಳ್ದಂಗೆ ಎಲ್ರಿಗೂ ಕಷ್ಟ ಇರುತ್ತೆ, ಖುಷಿ ಖುಷಿಯಾಗಿರಿ, ಇರೋದೊಂದು ಜೀವನ ಎಂಜಾಯ್ ಮಾಡಿ. ಮಕ್ಕಳು, ಗಂಡ, ಫ್ಯಾಮಿಲಿ ಎಲ್ಲರ ಮಧ್ಯನೂ ಪ್ರಾಬ್ಲಮ್ಸ್ ಇದ್ದಿದ್ದೆ. ಎಲ್ಲದನ್ನು ಗಂಡ ಹೆಂಡತಿ ಇಬ್ರು ಒಗ್ಗಟ್ಟಾಗಿ ನಿಂತ್ರೆ, ಪ್ರೀತಿಸ್ ಪ್ರೀತಿ ಮಾಡ್ತಾ, ಕೇರ್ ಮಾಡ್ತಾ, ಈ ಎಲ್ಲ ಪ್ರಾಬ್ಲಮ್ಗಳನ್ನು ನಾವು ಸಾಲ್ವ್ ಮಾಡ್ತೀವಿ ಅಂತ ಮಾತಾಡ್ಕೊಂಡ್ರೆ ಇಬ್ರು ಸೇರಿ ಲೈಫ್ ಅಷ್ಟು ಅದ್ಭುತವಾಗಿರುತ್ತೆ ನಿಮ್ಮ ಜೀವನದಲ್ಲಿ. ನಾನು ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೀರಿಯಸ್ಲಿ ನನ್ನ ಕಣ್ಣಲ್ಲೇ ನೀರು ತುಂಬಿಕೊಳ್ತು ಆ ಅವನ ಮಕ್ಕಳು ಅವನ ಮಕ್ಕಳನ್ನ ಸಾಯಿಸಿದ್ ನೋಡಿ. ಅಷ್ಟು ಒಂದು ಕ್ರೂರವಾಗಿ ಉಸಿರು ಕಟ್ಸಿ ಸಾಯಿಸಿದಾಳೆ. ನಂಗಂತೂ ಸೀರಿಯಸ್ಲಿ ಹರ್ಟ್ ಆಯಿತು ಆ ಒಂದು ವಿಷಯ ಕೇಳಿ ನೆನ್ನೆ ರಾತ್ರಿಯಿಂದನೇ. ಸೊ ಎಲ್ರಿಗೂ ಹೇಳೋದು ಇಷ್ಟೇ, ಎಲ್ಲರ ಜೀವನದಲ್ಲೂ ಕಷ್ಟ ಇದ್ದಿದ್ದೆ, ಎಲ್ಲರಿಗೂ ಇರುತ್ತೆ, ಅವರಿಗೆ ಎಲ್ಲರಿಗೂ ಒಂದೊಂದು ಪ್ರಾಬ್ಲಮ್ಸ್ ಒಬ್ಬೊಬ್ರಿಗೆ. ಸೊ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ಬೇಕಷ್ಟೇ, ಪ್ರಾಣನ ಕಳ್ಕೊಬಾರ್ದು, ಬೇರೆ ಆಗ್ಬಾರ್ದು. ಮದ್ವೆ ಆಗೋದೇ ಜೊತೆಗೆ ಕೂಡಿ ಬದುಕೋದಕ್ಕೋಸ್ಕರ.